ನಮಸ್ಕಾರ, ನಾನು ಸುನಿಲ್, ಅರಿವು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಏನು ತಪ್ಪು ಮಾಡಬಾರ್ದು ಅಂತ ತಿಳ್ಕೊಳ್ಳೋಣ. ಮೊದಲನೇ ತಪ್ಪು, ಫಸ್ಟ್ ಇಂಪ್ರೆಷನ್ ಮಿಸ್ಟೇಕ್. ಅಂದ್ರೆ ಮೊದಲನೇ ಅಭಿಪ್ರಾಯ ತಪ್ಪಾಗಿ ಮೂಡುವುದು. ಯಾವಾಗ ಇದು ತಪ್ಪಾಗತ್ತೆ? ಯಾವಾಗ ನೀವು ಇಂಟರ್ವ್ಯೂ ಎಂಟರ್ ಆಗ್ಬೇಕಾದ್ರೆ ಅವರನ್ನು ನೋಡಿ ನಗದೇ ಇರೋದು ಅಥವಾ ಸೆಲ್ಫ್ ಕಾನ್ಫಿಡೆನ್ಸ್ ತೋರಿಸದೇ ಇರೋದು, ಅದು ಒಳ್ಳೆ ಇಂಪ್ರೆಷನ್ ಕೊಡಲ್ಲ. ನೀವು ರೂಮಿಗೆ ಎಂಟರ್ ಆಗಿ ನೇರವಾಗಿ ನಿಂತು ನಗುತ್ತಾ ಅವ್ರನ್ನ ಗ್ರೀಟ್ ಮಾಡಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿದ್ರೆ ಅದು ಒಳ್ಳೆ ಇಂಪ್ರೆಷನ್ ಕೊಡುತ್ತೆ. ಜ್ಞಾಪಕ ಇಟ್ಕೊಳ್ಳಿ, ನಿಮ್ಮ ಕಾನ್ಫಿಡೆನ್ಸ್ ನಿಮ್ಮ ಮೊದಲ ಕ್ವಾಲಿಫಿಕೇಶನ್. ಏಳನೇ ತಪ್ಪು, Tell me about yourself ಅಂದ್ರೆ ನಿಮ್ಮ ಬಗ್ಗೆ ಹೇಳಿ ಅಂತ ಕೇಳಿದಾಗ ತಪ್ಪು ಉತ್ತರ ಕೊಡೋದು. ಬಹುತೇಕ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆಯಲ್ಲಿ ಎಡವಿ ಬೀಳ್ತಾರೆ. Tell me about yourself ಅಂದ್ರೆ ನಿಮ್ಮ ಬಗ್ಗೆ ಹೇಳಿ ಅಂದ್ರೆ ನಿಮ್ಮ ರೆಸ್ಯೂಮೆ ಓದೋ ಸಮಯ ಅಲ್ಲ ಇದು. ಅದರ ಬದಲು ನೀವು ಯಾರು, ನೀವು ಏನನ್ನು ಓದಿದ್ದೀರಿ, ನಿಮಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಮತ್ತು ಅದು ಈ ಕೆಲಸಕ್ಕೆ ಹೇಗೆ ಸಂಬಂಧಿಸಿದೆ ಅಂತ ಅಷ್ಟೇ ಹೇಳಿ. ಇದು ಬಯೋಗ್ರಫಿ ಅಲ್ಲ. ಈ ಕ್ವಶನ್ ನಿಮ್ಮ ತರ್ಟಿ ಸೆಕೆಂಡ್ ಅಂದ್ರೆ ಮೂವತ್ತು ಸೆಕೆಂಡ್ಗಳ ಸೆಲ್ಫಿಶ್ ಅಂದ್ರೆ ನಿಮ್ಮ ಬಗ್ಗೆ ಹೇಳ್ಕೊಳ್ಳೋದು. ಮೂರನೇ ತಪ್ಪು, ರೆಸ್ಯೂಮೆನಲ್ಲಿ ಸುಳ್ಳು ಬರೆಯೋದು. ರೆಸ್ಯೂಮೆನಲ್ಲಿ ಒಂದು ಸಣ್ಣ ಸುಳ್ಳು ಇಡೀ ಇಂಟರ್ವ್ಯೂನ ಹಾಳು ಮಾಡ್ಬಿಡುತ್ತೆ. ನೀವು ಯಾವ್ದೋ ಪ್ರಾಜೆಕ್ಟ್ ಬಗ್ಗೆ ಹೇಳಿರ್ತೀರ, ಇದರಲ್ಲಿ ನಾನು ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ ಅಂತ. ನಿಮ್ಮ ಕಾಂಟ್ರಿಬ್ಯೂಷನ್ ಏನು ಅಂತ ಕೇಳಿದಾಗ ನೀವು ಅದನ್ನ ಸರಿಯಾಗಿ ಉತ್ತರಿಸದೇ ಇದ್ರೆ, ಯಾಕಂದ್ರೆ ನಿಮ್ಮ ಸ್ನೇಹಿತರು ಅದನ್ನ ಹಾಕಿದ್ದಾರೆ ಅಂತ ನೀವು ಹಾಕಕ್ ಹೋದರೆ ನೀವು ಸಿಗಾಕೊಂಡ್ಬಿಡ್ತೀರ. ಜೊತೆಗೆ ಈ ಒಂದು ಸುಳ್ಳು ಇಡೀ ಇಂಟರ್ವ್ಯೂನ ಹಾಳು ಮಾಡುತ್ತೆ. ಆದ್ರಿಂದ ಸತ್ಯ ಹೇಳಿ, ಚಿಕ್ಕ ಪ್ರಾಜೆಕ್ಟ್ ಆಗಿರ್ಲಿ, ಬಟ್ ನಿಜವಾದದ್ದು ಹೆಚ್ಚು ಬೆಲೆ ಬಾಳುತ್ತೆ. ನಾಲ್ಕನೇ ತಪ್ಪು, ಡ್ರೆಸ್ ಕೋಡ್ ಮ್ಯಾಟರ್ಸ್. ನೀವು ಇಂಟರ್ವ್ಯೂಗೆ ಏನು ಹಾಕಿಕೊಂಡು ಬರ್ತಿದ್ದೀರಿ, ಇದರಿಂದ ಇಂಟರ್ವ್ಯೂಗೆ ನೀವು ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದೀರಿ ಅಂತ ಅರ್ಥ ಆಗುತ್ತೆ. ನೀವು ಬಹಳ ಡಿಸೈನ್ ಇರೋ ಶರ್ಟು ಅಥವಾ ಸ್ಪೋರ್ಟ್ಸ್ ಹಾಕೋ ಸ್ನೀಕರ್ಸು ಅಂತ ಉಡುಗೆ ತೊಡಗಿದ್ರೆ ಕೆಲವೊಂದ್ಸಲಿ ಇಂಟರ್ವ್ಯೂ ನಿಮ್ಮನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ನೀವು ಬಯಸುವ ಕೆಲಸಕ್ಕೆ ತಕ್ಕಂತೆ ಡ್ರೆಸ್ ಮಾಡಿ, ಯಾಕಂದ್ರೆ ನೀವು ಕೆಲಸಕ್ಕೆ ಅಪ್ಲೈ ಮಾಡೋದು ಕಾಲೇಜಿಗಲ್ಲ. ಐದನೇ ತಪ್ಪು, ಸ್ಯಾಲರಿ ಕ್ವಶನ್ ತಪ್ಪಾಗಿ ಉತ್ತರಿಸೋದು. What's your expected salary ಅಂದ್ರೆ ನಿಮಗೆ ಎಷ್ಟು ಸಂಬಳ ಬೇಕು ಅಂತ ಪ್ರಶ್ನೆಗೆ ನೀವು ಏನೇನು ಉತ್ತರ ಕೊಡ್ತೀರಾ? ಬಹಳ ಸಲ ಎಲ್ಲ ಏನ್ ಹೇಳೋದು ಅಂದ್ರೆ whatever you give is fine ಅಂದ್ರೆ ಈ ರೀತಿ ಹೇಳೋದು ಬಿಗ್ ಮಿಸ್ಟೇಕ್. ದಯವಿಟ್ಟು ರಿಸರ್ಚ್ ಮಾಡಿ. ಈ ರೀತಿ ಹೇಳಿ, I am open to industry standard pay for this role ಅಂದ್ರೆ ನಾನು ಇಂಡಸ್ಟ್ರಿಯಲ್ಲಿ ಏನು ಈಗ ಕರೆಂಟ್ ಟ್ರೆಂಡ್ ಅಲ್ಲಿ ಕೊಡ್ತಾ ಇದ್ದಾರೆ ಅದಕ್ಕೆ ನಾನು ರೆಡಿ ಇದ್ದೇನೆ.
ಈ ರೀತಿ ಉತ್ತರ ಕೊಟ್ಟಾಗ ಅವರು ನಿಮ್ಮ ಬಗ್ಗೆ ಒಳ್ಳೆ ಇಂಪ್ರೆಷನ್ ಬರುತ್ತೆ, ಯಾಕಂದ್ರೆ ನೀವು ಇದರ ಬಗ್ಗೆ ಒಳ್ಳೆ ರಿಸರ್ಚ್ ಮಾಡಿದ್ದೀರಾ ಅಂತ ಗೊತ್ತಾಗುತ್ತೆ. ಗ್ರೂಪ್ ಡಿಸ್ಕಷನ್. ಇಲ್ಲಿ ಗ್ರೂಪ್ ಡಿಸ್ಕಷನ್ ಅಲ್ಲಿ ನೀವು ಸ್ಟ್ಯಾಂಡ್ ಔಟ್ ಆಗ್ಬೇಕಾ? ಜೋರಾಗಿ ಮಾತಾಡಕ್ ಹೋಗ್ಬೇಡಿ, ಲೀಡ್ ಮಾಡಿ. ನಿಮ್ಗೆ ಆಪರ್ಚುನಿಟಿ ಬಂದಾಗ ಅದರ ಬಗ್ಗೆ ಫ್ಯಾಕ್ಟ್, ಅದು ನಿಮ್ಗೆ ತಿಳಿದಿರೋ ವಿಷಯ ಹೇಳಿ, ಈ ತರ ಮಾತನ್ನು ಕೇಳಿ ಅವರ ಮಾತಿಗೆ ವ್ಯಾಲ್ಯೂ ಆಡ್, ಅಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಇಂದ ಏನ್ ಹೇಳ್ಬೋದು ಅದನ್ನ ಆಡ್ ಮಾಡಿ, ಮತ್ತು ಕೊನೆಯಲ್ಲಿ ಅದನ್ನ ನೀಟಾಗಿ ಸಮರೈಸ್ ಮಾಡಿ. ಎಲ್ಲ ಸರಿ ಎಲ್ಲರೂ ನಾಯಕರಾಗೋದಿಲ್ಲ ಮತ್ತು ನಾಯಕರು ಹೆಚ್ಚು ಮಾತಾಡೋದಿಲ್ಲ ಕೂಡ, ಮತ್ತು ಹೆಚ್ಚು ಮಾತು ಕೇಳ್ತಾರೆ. ನಿಮ್ಮ ಆಪರ್ಚುನಿಟಿ ಕಾಯಿರಿ. ಕೆಲವೊಂದ್ಸಲಿ ಜಾಸ್ತಿ ಮಾತಾಡಿದ್ರೆ ಅದೇ ನಿಮ್ಗೆ ವಿರುದ್ಧ ಹೋಗ್ಬೋದು. ಏಳನೇ ತಪ್ಪು, ಟೆಕ್ನಿಕಲ್ ರೋಲ್ ಅಲ್ಲಿ ಸರಿಯಾಗಿ ಪ್ರಿಪೇರ್ ಆಗದೆ ಇರೋದು. ಅವರು ನೀವು ಎಷ್ಟು ಗೊತ್ತೆಂದು ಪರೀಕ್ಷೆ ಮಾಡ್ತಿಲ್ಲ, ಅವರು ನೀವು ಹೇಗೆ ಯೋಚಿಸ್ತೀರಾ ಅಂದ್ರೆ ನಿಮ್ಮ ಥಾಟ್ ಪ್ರೋಸೆಸ್ ಹೇಗಿದೆ ಅಂತ ನೋಡ್ತಾರೆ. ಕೆಲವೊಂದು ಬಾರಿ ಆನ್ಸರ್ ಗೊತ್ತಿಲ್ಲ ಅಂದ್ರೆ I am not sure but here how this approach my work ಅಂತ ಹೇಳಿ ನಿಮ್ಮ ಏನ್ ಯೋಚನೆ ಇದೆ ಅಂತ ತಿಳಿಸಿ. ಇದು ನಿಮ್ಮ ಲಾಜಿಕ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ತೋರಿಸುತ್ತೆ. ಯಾಕಂದ್ರೆ ಥಿಂಕಿಂಗ್ ಮೈಂಡ್ಗೆ ಜಾಬ್ ಸಿಗುತ್ತೆ, ಆದ್ರೆ ಗಟ್ ಹೊಡೆದವ್ರಿಗೆ ಸಿಗಲ್ಲ. ಎಂಟನೇದು ಬಾಡಿ ಲ್ಯಾಂಗ್ವೇಜ್ ಮಿಸ್ಟೇಕ್ಸ್. ಅಂದ್ರೆ ಕೆಲವೊಂದು ಬಾಡಿ ಲ್ಯಾಂಗ್ವೇಜ್ ನಿಮ್ಮ ಜಾಬ್ ಆಪರ್ಚುನಿಟಿನ ತಪ್ಪಿಸ್ಬೋದು. ಹೇಗಂದ್ರೆ ಕೆಲವೊಂದ್ಸಲಿ ಕೈ ಕ್ರಾಸ್ ಮಾಡೋದು, ಅಂದ್ರೆ ಈ ರೀತಿ ಇದ್ರೆ ಡಿಫೆನ್ಸಿವ್ ಲುಕ್ ಅಂತ ತೋರಿಸುತ್ತೆ. ಮತ್ತೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡದೇ ಇರೋದು, ಇದು ನಿಮ್ಮ ಭಯ ತೋರಿಸುತ್ತೆ, ಅಂದ್ರೆ ಫಿಯರ್ ತೋರಿಸುತ್ತೆ. ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ಳೋದ್ರ ಜೊತೆಗೆ ಅದನ್ನ ಅಲಾಡಿಸ್ತಾ ಇರೋದು, ಅದು ನಿಮ್ಮ ನರ್ವಸ್ನೆಸ್ ತೋರಿಸುತ್ತೆ. ನಿಮ್ಮ ಬಾಡಿ ಕೂಡ ಇಂಟರ್ವ್ಯೂ ಅಲ್ಲಿ I am confident ಅಂತ ತೋರಿಸ್ಬೇಕು, ಹಾಗೆ ನಿಮ್ಗೆ ಇಂಟರ್ವ್ಯೂ ಅಲ್ಲಿ ಸಕ್ಸಸ್ ಸಿಗೋದು. ಒಂಬತ್ತನೇದು, do you have any question for us ಅಂತ ಕೇಳಿದಾಗ ಇಂಟರ್ವ್ಯೂ ಕೊನೆಯಲ್ಲಿ ಏನು ಇಲ್ಲ ಅಂತ ಹೇಳೋದು, ಅಂದ್ರೆ ನೋ ಅಂತ ಹೇಳೋದು. ಅವರು do have any question for us ಅಂದಾಗ ನೋ ಅಂದ್ರೆ ತಪ್ಪಾಗತ್ತೆ. ಅದಕ್ಕೆ ಇದ್ರ ಬಗ್ಗೆ ಮೊದಲೇ ಯೋಚಿಸಿ ಒಂದು ಒಳ್ಳೆ ಕ್ವಶನ್ ರೆಡಿ ಮಾಡ್ಕೊಳ್ಳಿ. ಉದಾಹರಣೆಗೆ, what quality do you look for successful employee here? How do this role contribute to the company's goal? So good question in the end of the interview equal to good impression. Interview ಆದ್ಮೇಲೆ ಏನ್ ಮಾಡ್ಬೇಕು? ಇಂಟರ್ವ್ಯೂ ಮುಗಿದ ಮೇಲೆ ಬಹಳ ಬಹಳ ಜನ ಏನ್ ಮಾಡ್ತಾರೆ, ಕೂಡಲೇ ಎದ್ದು ಹೊರಗಡೆ ಬರ್ತಾರೆ. ಆದ್ರೆ ನೀವು ಹೊರಗಡೆ ಬರ್ಬೇಕಾದ್ರೆ ನಿಮ್ಮ ಇಂಟರ್ವ್ಯೂಗೆ ನೀವು ಒಂದು thank you note ಹೇಳಿದ್ರೆ ಅದರ ಇಂಪ್ರೆಷನ್ ಬೇರೆ ರೀತಿ ಇರುತ್ತೆ. ಉದಾಹರಣೆಗೆ ನಿಮ್ಮ ಇಂಟರ್ವ್ಯೂ ಮುಗಿಯುತ್ತೆ, ನೀವು ಹೊರಡಕ್ಕೂ ಮುಂಚೆ ಅವರಿಗೆ thank you for the opportunity sir, I learn a lot from this discussion. ಇದು ನಿಮ್ಮ ಪ್ರೊಫೆಷನಲ್ ತೋರಿಸುತ್ತೆ. ಸಣ್ಣ ಗೆಸ್ಚರ್, ಅಂದ್ರೆ ಚಿಕ್ಕ ಗೆಸ್ಚರ್ ದೊಡ್ಡ ಇಂಪ್ರೆಷನ್ ಕೊಡುತ್ತೆ. Thank you, all the very best.